ಹಾಸನಲ್ಲಿ ಎಲ್ಲ ಥರದ ಕ್ಲೈಮೆಟಿಕ್ ರೀಜನ್ ಇರ್ತದೆ. ಏನು ಸೆಂಟ್ರಲ್ ಡ್ರೈ ಝೋನ್ ಇರ್ಬೋದು ಅರಸೀಕೆರೆಯಲ್ಲಿ, ಮತ್ತು ಈಗ ಏನು ನಡೆಸ್ತಾ ಇದೀವಿ ಸದರ್ನ್ ಡ್ರೈ ಝೋನ್ ಇಲ್ಲಿ ಚನ್ನರಾಯಪಟ್ಟಣ, ಹಾಸನ ಮತ್ತು ಸಂಪಾಡ ಬೇಲೂರು ಈ ಕಡೆ ಇದೆ, ಮತ್ತು ಮಲೆನಾಡು ಇದೆ ಇಲ್ಲಿ ಸಕಲೇಶ್ಪುರದಲ್ಲಿ, ಮತ್ತು ಹಾಗೆ ಟ್ರಾನ್ಸಿಷನ್ ಝೋನ್ ಇದೆ, ಏನು ಹೊಳೆನರಸೀಪುರ, ಸಂಪಾಡ ಆಫ್ ಹಾಸನ್, ಆಲೂರು, ಅರಕಲಗೂಡು, ಬೇಲೂರು ಎಲ್ಲ ಬರ್ತದೆ. ಸೊ ಇಲ್ಲಿ ಎಲ್ಲ ಥರದ ರೀಜನ್ನು ನಮ್ಮ ಹಾಸನಲ್ಲಿದೆ. ಕೇಳಿಸ್ತಿದೆಯಲ್ಲ? ಸೊ ಹಾಗೇನೆ ಸ್ಪೀಸೀಸ್ ಕೂಡ ತುಂಬ ಡೈವರ್ಸ್ ಆಗಿದೆ. ಫಾರೆಸ್ಟ್ ಟೈಪು ಕೂಡ ಡ್ರೈ ಡಿಸಿಡಿಯಸ್ ಇಂದ ಗ್ರಾಸ್ ಲ್ಯಾಂಡ್ ಆಗಿರ್ಬೋದು, ಮತ್ತು ಎವರ್ಗ್ರೀನ್ ಥಿಕ್ ಫಾರೆಸ್ಟ್ ಆಗಿರ್ಬೋದು, ಎಲ್ಲದೂ ಕೂಡ ಇದೆ. ಹಾಗೆ ಫ್ಲೋರಾನು ಸದಾ ತುಂಬ ಡಿಫ್ರೆಂಟ್ ಇದೆ. ಸ್ಟಾರ್ಟಿಂಗ್ ಫ್ರಮ್ ಗ್ರಾಸಸ್ ಇರ್ಬೋದು, ಸಣ್ಣ ಪುಟ್ಟ ಆ್ಯನ್ಯುವಲ್ಸ್ ಇರ್ಬೋದು, ಅಥವಾ ಆರ್ಕಿಡ್ಸ್ ಇರ್ಬೋದು, ಲಯನಸ್. ನೀವು ಈ ಬಿಸಿಲೆಘಾಟ್ಗಳಿಗೆಲ್ಲ ಹೋದರೆ ಈ ಬೆತ್ತದ ಗಿಡಗಳೆಲ್ಲ ಸಿಗ್ತದೆ. ಸೊ ಆ ಥರ ಗಿಡಗಳು ಸದಾ ಇಲ್ಲಿದೆ. ಕೆಲವೊಂದು ಹತ್ರ ಫೈಟೋ ಪ್ಯಾರಾಸೈಟಿಕ್ ಪ್ಲಾಂಟ್ಸ್ ಕೂಡ ನಮ್ಮಲ್ಲಿ ಸಿಗ್ತವೆ. ಸೊ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಆಗಿರೋ ಮೆಡಿಸಿನಲ್ ಫ್ಲೋರಾಗಳನ್ನ ಇಲ್ಲಿ ಏನು ನಿಮಗೆ ಪರಿಚಯ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ನಿಮಗೆ ಗೊತ್ತಿರಂಗೆ ಇದು ಎಕ್ಲಿಪ್ಟಾ ಅಲ್ಬಾ, ಭೃಂಗರಾಜ ಅಂತ. ಇದು ಎಲ್ಲರಿಗೂ ಸರ್ವೇ ಸಾಮಾನ್ಯ ಗೊತ್ತಿರ್ತದೆ. ಯಾವ್ದು ಹೇಳಿ? ಉತ್ತರಾಣಿ, ಅಕಿರಾಂಥಸ್ ಆಸ್ಪುರ. ಇನ್ನೊಂದಿದೆ ಈಗ ರೀಸೆಂಟ್ 2 ಇಯರ್ಸ್ ಇಂದ ನಮ್ಮ ಈ ಹಾಸನ ಡಿಸ್ಟಿಕ್ ಅಲ್ಲಿ ಕಂಡು ಬರ್ತದೆ, ಯಾವ್ದಂದ್ರೆ ಅಕಿರಾಂಥಸ್ ಕೊಯ್ನ್ ಅಂತೇಳಿ. ಸೊ ಅದು ಫುಲ್ಲು ಏನಿದು ಗ್ರೀನ್ ಕಲರ್ ಇರ್ತದೆ ಸೀಡ್ಸು, ಅದು ಫುಲ್ ಎಲ್ಲ ರೆಡ್ ಇರ್ತದೆ, ಪಿಂಕಿಶ್ ಕಲರ್. ಇನ್ನೊಂದು ಸಿಗ್ತದೆ ಅಕಿರಾಂಥಸ್ ಬೈಡಂಡೆಟ ಅಂತ ಹೇಳಿ, ಈ ಸಕಲೇಶ್ಪುರ ರೀಜನ್ ಅಲ್ಲಿ ಬಹಳ ಚಿಕ್ಕ ಗಿಡ ಅದು. ಇದು ಗೊತ್ತಲ್ಲ? ಇಲ್ಲಿ ನಿಮ್ ಕ್ಯಾಂಪಸ್ ಅಲ್ಲಿ ಇದೆ, ಎಲ್ಲಿದೆ ಹೇಳ್ತೀರಾ? ಕ್ಯಾಂಟೀನ್ ಹತ್ರ ಇದೆ, ಆಲ್ಟರ್ನೇತರ ಸಿಸಲಿಸ್. ಇದು ಸುವರ್ಣಗೆಡ್ಡೆ, ಬೋಸೋಲಿಯಾ ಸೆರಾಟಾ, ಧೂಪದ ಮರ, ಬ್ಯೂಟಿಯೋ ಮಾನಸ್ಪರ್ಮ. ಇದು ನೆಕ್ಸ್ಟ್ ಸೀಸನ್, ಈಗ ಶಿವರಾತ್ರಿ ಟೈಮಲ್ಲಿ ಬಹಳಷ್ಟು ಕಡೆ ಇದಕ್ಕೊಂದು ಪರ್ಯಾಯ ಹೆಸರಿದೆ, ಏನ್ ಹೇಳಿ? ಫಾರೆಸ್ಟ್ ಫೈರ್ ಅಂತ ಹೇಳಿ, fire of the forest, flame of the forest.
ಇದು ಮಂಗ್ರವಳ್ಳಿ ಗಿಡ, ಸಿಸಸ್ ಕ್ವಾಡ್ರಾಂಗುಲಸ್. ಇದು ಬೇಲಿ, ಕೆಲವೊಂದು ಬೇಲಿಗಳಲ್ಲೆಲ್ಲ ಬೆಳೆದಿರ್ತದೆ ಇದು. ಇದು ನಮ್ಮ ನಾಟಿ ವೈದ್ಯರು ಹಿಂದೆ ಈ ಕಟ್ಟಾಕಾಕಿ ಅಂತ ಹೇಳ್ಬಿಟ್ಟು ಈ ಬೋನ್ ಸೆಟ್ಟಿಗೆ ಈ ಗಿಡನ ಯೂಸ್ ಮಾಡ್ತಾ ಇದ್ರು. ಇದು ಗಂಟು ಬಾರಂಗಿ ಅಂತ ಹೇಳಿ, ಕ್ಲಿಯೋಡೆಂಡ್ರಮ್ ಸೆರಾಟಮ್ ಅಂತ ಹೇಳಿ. ನಿಮ್ದು ಏನು ಇಲ್ಲಿ ಹಾಸನ ಹತ್ರ ಸೀಗೆಗುಡ್ಡ ಇದೆಯಲ್ಲ, ಅಲ್ಲೆಲ್ಲ ಇದೆ. ಕಾರ್ಡಿಯಾ ಪೆಕ್ಟಲಮ್, ಈ ಚಳ್ಳೆಕಾಯಿ ಅಥವಾ ಚಳ್ಳೆ ಹಣ್ಣು ಅಂತ ಹೇಳಿ ಅದು ಕೂಡ ಇದೆ. ಹೆಗ್ಗೆಣಸು, ಡಯಾಸ್ಕೋರಿಯಾ ಬಲ್ಬಿಫೆರಾ. ನಿಮ್ಮಲ್ಲಿ ಹಿರೇಕಲ್ ಗುಡ್ಡ ಗೊತ್ತಲ್ಲ, ಅಲ್ಲಿ ಒಂದು ಈ ರಾಮನಹಳ್ಳಿ ಬೀಟಲ್ಲೆಲ್ಲ ಇದು ಬಹಳಷ್ಟಿದೆ. ಶಿವಲಿಂಗಿ ಕಾಯಿ ಅಂತ ಹೇಳ್ತಿದ್ರಲ್ಲ, ಇದೇನೆ ಡಿಪ್ಟೋಸೆಸಸ್ ಪಾಮೇಟಸ್ ಅಂತ ಹೇಳಿ. ಇದು ಮಾಡ ಆಗಲ, ಮೊಮೋಡಿಕಾ ಡಯೋಸಿಯಾ. ಇದು ನಮ್ಮ ಈ ಆಲೂರು ಅಥವಾ ಅರಕಲಗೂಡು ರೀಜನ್ ಅಲ್ಲಿ ಬಹಳಷ್ಟಿದೆ. ನೆಲಂಬು ನ್ಯೂಸಿಫೆರಾ, ತಾವರೆ. ಬಹಳಷ್ಟು ಜನ ತಾವರೆ ಮತ್ತೆ ಲಿಲ್ಲಿಗೆ ಬಹಳ ಕನ್ಫ್ಯೂಷನ್ ಮಾಡ್ಕೊಂತೀರಾ. ಸೊ ಇದು ನಿಲುಂಬು ನ್ಯೂಸಿಫೆರಾ. ಇಲ್ಲಿ ಬಹಳಷ್ಟು ಕಡೆ ಏನು ಕೆರೆಯಲ್ಲಿ ಅಥವಾ ಕೆಲವೊಂದು ಕಟ್ಟೆ ಅಂತ ಇರ್ತದೆ, ಚಿಕ್ಕ ಚಿಕ್ಕ ಕಟ್ಟೆಗಳಲ್ಲಿ ಬಹಳಷ್ಟು ಸಿಗ್ತದೆ. ಇದು ಗಣಕೆ ಹಣ್ಣು, ಸೊಲಾನಮ್ ನಿಗ್ರಮ್. ಈ ಕೆಲವೊಂದು ತೋಟಗಳಲ್ಲೂ ಸುಧಾ ಇದನ್ನ ಹಣ್ಣು ಸಿಗ್ತದೆ. ಫಿಲಾಂದಸ್ ಅಮರಸ್, ನೆಲನೆಲ್ಲಿ. ಇದು ಕೆಲವೊಬ್ರು ಇದಕ್ಕೆ ಫಿಲಾಂದಸ್ ನಿರೂರಿ ಅಂತ ಕೂಡ ಹೇಳ್ತಾರೆ, ಬಟ್ ನಿರೂರಿ ನಮ್ಮ ಇಂಡಿಯಾದಲ್ಲಿ ಇಲ್ಲ. ಅಲೋವೆರಾ. ಇದು ಅಶ್ವಗಂಧ. ಆಗ್ಲೇ ಸರ್ ಹೇಳ್ತಿದ್ರು ಅಶ್ವಗಂಧ ಬಗ್ಗೆ, ನಿಮ್ಗೆ ಎಲ್ಲ ಗೊತ್ತಿರ್ತದೆ. ನಮ್ಮಲ್ಲಿ ಏನು ಈ ಬೇಲಿ ಸಂದಿಲ್ಲ, ಬೇಲಿ ಗಿಡಗಳಲ್ಲೆಲ್ಲ ಈ ಅಶ್ವಗಂಧ ಕೆಲವೊಮ್ಮೆ ಇರ್ತದೆ. ಈ ಡ್ರೈ ಏರಿಯಾದಲ್ಲಿ, ಈ ಚನ್ನರಾಯಪಟ್ಟಣ, ಅರಸೀಕೆರೆ, ಬೇಲೂರು ಈ ಏರಿಯಾದೆಲ್ಲ ಬಹಳ ಇದೆ. ಇದೇನಂದ್ರೆ ಪೆರಿನಿಯಲ್, ಅಂದ್ರೆ ಸುಮಾರು ಒಂದು 2-3 ವರ್ಷ, 4 ವರ್ಷ ಕೂಡ ಇದು ಇರ್ತದೆ. ಸರಕ ಅಶೋಕ ನಮ್ಮ ಈ ಸಕಲೇಶ್ಪುರ ಇದೆಯಲ್ಲ, ಆ ಬೆಲ್ಟಲ್ಲಿ ಇದು ಸಿಗ್ತದೆ.